ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ನಾನು ಇವತ್ತಿನ ವ್ಲಾಗ್ನ ಶು ಸ್ಕೂಲಲ್ಲಿ ಶುರು ಮಾಡ್ಕೋತಾ ಇದ್ದೀನಿ. ಇವತ್ತು ಎಕ್ಸಾಮ್ ಮುಗೀತು, ಲಾಸ್ಟ್ ಲಾಸ್ಟ್ ಡೇ ಇದು. ಎಕ್ಸಾಮ್ ಮುಗೀತು, ಇನ್ನೇನು ಇವತ್ತು. ಹಾಗಾಗಿ ಸ್ಕೂಲಲ್ಲಿ ನನ್ನ ಒಂದು ನನ್ನ ಮಕ್ಕಳಿಗೆ, ನನ್ನ ಕೆ ಜಿ ಮಕ್ಕಳಿಗೆ ಎಲ್ಲರಿಗೂ ಪಾರ್ಟಿ ಕೊಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹಾಗಾಗಿ ಪಾರ್ಟಿ ಕೊಡ್ತಾಯಿದ್ದೀನಿ. ಪಾರ್ಟಿ ಏನು ಸಿಂಪಲಾಗಿ ಕೊಡ್ತಾಯಿದ್ದೀನಿ, ಯಾಕಂದರೆ ಮಕ್ಕಳಲ್ವ. ಸೊ ಸ್ವಲ್ಪ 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 ತಿಂದರೂ ಕೂಡ ಅವ್ರಿಗೆ ಹೊಟ್ಟೆ ತುಂಬಿಡ್ತದೆ. ಮತ್ತು ಜಾಸ್ತಿ ಆಯ್ಲಿ ಫುಡ್ಡನ್ನು ಕೊಡೋ ಹಾಗಿಲ್ಲ, ಜಾಸ್ತಿ ಕ್ರೀಮಿ ಫುಡ್ನು ಕೊಡೋ ಹಾಗಿಲ್ಲ. ಮತ್ತು ಫುಡ್ಡಲ್ಲಿ ಸ್ವಲ್ಪ ಏನು ಹೆಚ್ಚು ಕಡಿಮೆ ಆದ್ರೂ ಅವ್ರಿಗೆ ಹೊಟ್ಟೆ ಮೇ ಹೊಟ್ಟೆ ನೋವಿಸುತ್ತಲ್ಲ. ಸೊ ಅದನ್ನು ಒಂದು ತಲೆಯಲ್ಲಿಟ್ಕೊಂಡು ಸೊ ಫುಡ್ ಒಳಗೆ ಒಂದು ಸ್ವಲ್ಪ ಹೈಜಿನಿಕ್ ಆಗಿರಬೇಕು ಅನ್ನೋದು ಒಂದು ಐಡ್ಯಾ ಇತ್ತು. ಬಟ್ ಏನೇ ಮಾಡಲಿ ಅಷ್ಟೊಂದು ಸರ್ಚ್ ಮಾಡಿದಾಗ ನನಗೆ ಸಿಂಪಲ್ಲಾಗಿ ಅನಿಸಿದ್ದು ಜಸ್ಟ್ ಕೇಕು. ಸಿಂಪಲ್ಲಾಗಿರುವಂಥ ಕ್ರೀಮ್, ವಿತೌಟ್ ಕ್ರೀಮ್ ಇರ್ತೈತಲ್ಲ, ಅದು ಕೇಕನ್ನು ತಗೊಂಡು ಬಂದೆ. ಸೊ ಪೀಸಸನ್ನು ಮಾಡಿಕೊಂಡೇ ಒಂದು ಒಂದು ಟೂ ಕೆ ಜಿಯಷ್ಟು ತೊಗೊಂಡು ಬಂದಿದ್ದೆ. ಆಮೇಲೆ ಒನ್ ಕೆ ಜಿಯಷ್ಟು ಒಂದು ಪಾಪಡ್ ತಗೊಂಡು ಬಂದಿದ್ವಿ. ಇದಾದಮೇಲೆ ಒಂದು forty five fifty forty fifty near ಮಕ್ಕಳಿದಾವೆ. Forty six ಆಗ್ತಿರ್ಬೋದು ಬಹುಶಃ, ಇಲ್ಲ ಫೋರ್ಟಿ ಸೆವೆನ್ನು ಫೋರ್ಟಿ ಸೆವೆನ್ ಪ್ಲೇಟ್ಸನ್ನು ಎಲ್ಲನೂ ಇವಾಗ ಅರೇಂಜ್ ಮಾಡಬೇಕು. ಇನ್ನೇನು ಇವತ್ತು ಲಾಸ್ಟ್ ಡೇಟು. ಒಂದು ಕಡೆ ಖುಷಿ ಅನಿಸುತ್ತೆ, ಒಂದು ಕಡೆ ಬೇಜಾರು ಅನಿಸುತ್ತೆ. ಯಾಕಂದರೆ ಇನ್ನೇನು ಕ್ಲಾಸಸ್ ಎಲ್ಲ ಮುಗೀತು, ನಮಗೆ ರಜೆ ಸಿಗುತ್ತೆ ಅನ್ನೋದು ಒಂದು ರೀತಿ ಖುಷಿ ಆದರೆ, ಇನ್ನೊಂದು ಕಡೆ ಬೇಜಾರು, ನಮ್ಮ ಮಕ್ಕಳೆಲ್ಲ ಇರಲ್ಲಲ್ಲ. ಸೊ ಬೇರೆ ಬೇರೆ ಕಡೆ ಹೋಗ್ತಾರೆ. ಮತ್ತು K G L K G ಇರೋರು ಯು ಕೆ ಜಿಗೆ ಹೋಗ್ತಾರೆ, ಯು ಕೆ ಜಿ ಇರೋರು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾರೆ ಅನ್ನೋದು ಒಂದು ಬೇಜಾರು. It's okay, ಇದೆಲ್ಲ ನಡೆಯುತ್ತೆ. ಮತ್ತು ನೀವು ಅಡ್ಮಿಷನ್ ಆದ ಹಾಗೆ ಕ್ಯೂಟ್ ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ಮಾತಾಡೋವಂಥ ಇನ್ನಷ್ಟು ಮಕ್ಕಳು ಬರಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ. ಆ್ಯಂಡ್ ನಮಗೆ ಇದು ಈ ಒಂದು ಕೆಲಸದಲ್ಲಿ ಸಿಕ್ಕಾಪಟ್ಟೆ ಹ್ಯಾಪಿ ಅದ. ಈ ಒಂದು ಕೆಲಸ ಸಿಗಬೇಕಾದ್ರೆ ಪುಣ್ಯ ಮಾಡಿ ಬಂದಿರಬೇಕು. ಯಾಕಂದರೆ ಅನ್ನದಾನ ಹೆಂಗೋ ಶ್ರೇಷ್ಠ ಅಂತಾರೆ, ಹಾಗೇನೆ ವಿದ್ಯೆದಾನ ಅದು ಅನ್ನೋದನ್ನು ಬಹಳ ಶ್ರೇಷ್ಠ ಆಗ್ತದೆ. ಹಾಗಾಗಿ ನಾ ಇದರಲ್ಲಿ ಭಾಳ ಹ್ಯಾಪಿ ಅದೀನಿ. ಇದು ದೇವರು ಕೊಟ್ಟ ವರಾನೇ ನನಗೆ. ಅಂದ್ಕೊಂಡಿದ್ದಿಲ್ಲ ನಾನು ಇಶ್ ಇದನ್ನೆಲ್ಲ ಮಾಡ್ಕೊಂಡು ಮಾಡ್ತೀನಿ ಅಂಥೇಳಿ. ನಿಮ್ಮೆಲ್ಲ ಆಶೀರ್ವಾದ ನನಗೆ ಒಂದು ಒಂದು ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡೀನಿ ಅನ್ನೋದಕ್ಕೆ ಒಂದು ಖುಷಿ ಅದ. ಎಲ್ಲ ನಿಮ್ಮಿಂದಾನೇ, ನಿಮ್ಮ ಎಲ್ಲರ ಆಶೀರ್ವಾದನೇ ಅಂತ ಅನ್ಕೋತೀನಿ. Thanks for the watching. Take care, bye bye. Subscribe ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಪ್ಲೀಸ್.